ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತಾ ಇದೆ. ಅಕ್ಟೋಬರ್ನಲ್ಲಿ ಕನ್ನಡ ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತಾ ಇದೆ. ಎಲ್ಲ ಏನು ಕಿರುತೆರೆಯ ರಿಯಾಲಿಟಿ ಶೋನ ಅಭಿಮಾನಿಗಳು ಎಲ್ಲರೂ ಕಾತುರದಿಂದ ಕಾಯ್ತಿರುವಂತಹ ಒಂದು ಏನು ರಿಯಾಲಿಟಿ ಶೋ ಅಂದರೂ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಕಿರುತೆರೆಯಲ್ಲಿ ಅತಿ ದೊಡ್ಡ ರಿಯಾಲಿಟಿ ಶೋ ಅಂದರೆ ಅದು ಕನ್ನಡ ಬಿಗ್ ಬಾಸ್. ಹೀಗಿರಬೇಕಾದ್ರೆ ಈ ಬಾರಿ ಬಿಗ್ ಬಾಸ್ 11ರಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ಗಳಾಗಿರ್ತಾರೆ, ಯಾರ್ಯಾರು ಸ್ಪರ್ಧಿಗಳಾಗಿರ್ತಾರೆ ಅನ್ನೋ ಒಂದು ಲಿಸ್ಟ್ಗಳಿಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಿದೆ. ಒಂದಿಷ್ಟು ಜನ ಯೂಟ್ಯೂಬ್ ಸ್ಟಾರ್ಗಳಿದ್ದಾರೆ, ಒಂದಿಷ್ಟು ಜನ ಏನು ಕಿರುತೆರೆಯಲ್ಲಿ ಧಾರಾವಾಹಿಗಳಲ್ಲಿ ನಟಿಸಿದಂತಹ ಕಲಾವಿದರುಗಳಿದ್ದಾರೆ. ಅದ್ರ ಜೊತೆ ಸಿನಿಮಾ ಸ್ಟಾರ್ಗಳ ಹೆಸರುಗಳು ಸಹ ಕೇಳಿ ಬರ್ತಾ ಇದೆ. ಯಾರು ಆಗ್ತಾರೆ, ಯಾರು ಫೈನಲ್ ಆಗ್ತಾರೆ ಅನ್ನೋದನ್ನು ನಾವು ಏನು ಬಿಗ್ ಬಾಸ್ ಸೀಸನ್ನ ಗ್ರ್ಯಾಂಡ್ ಓಪನಿಂಗಲ್ಲೇ ನಾವು ನೋಡಬೇಕಾಗತ್ತೆ. ನಾವೆಷ್ಟೇ final list, final list, final list ಅಂತ ಹೇಳಿದ್ರು ಲಾಸ್ಟಿಗೆ ಕೊನೆಯಲ್ಲಿ ಅಲ್ಲಿ ಚೇಂಜಸ್ಗಳಿದ್ದೇ ಇರ್ತವೆ. ನಾವು ಅದನ್ನು ಗ್ರ್ಯಾಂಡ್ ಓಪನಿಂಗಲ್ಲೇ ಫೈನಲ್ ಆಗಿ ನಾವು ತಿಳ್ಕೊಳ್ಳೋಕ್ಕೆ ಸಾಧ್ಯ. ಆದರೂ ಒಂದಿಷ್ಟು ಜನದ ಹೆಸರುಗಳು ಈಗಾಗಲೇ ವೈರಲ್ ಆಗ್ತಾ ಇದೆ. ಅನಿರುದ್ಧ ಅವರ ಹೆಸರು ಈಗಾಗಲೇ ವೈರಲ್ ಆಗ್ತಾ ಇದೆ. ಅದ್ರ ಜೊತೆಯಲ್ಲಿ ಏನು ಕಿರಣ್ ರಾಜ್, ಏನು ಕನ್ನಡತಿದ್ದ ಸೀರಿಯಲ್ ಇರ್ಬೋದು ಅಥವಾ ಸಿನಿಮಾಗಳಲ್ಲಿ ಏನು ಈಗಾಗಲೇ ಒಂದಿಷ್ಟು ಹೆಸರು ಮಾಡ್ತಿರುವಂತಹ ಕಿರಣ್ ರಾಜ್ ಅವರ ಹೆಸರಿದೆ. ಹಾಗೆ ದೀಪಕ್ ಗೌಡ ಅವರ ಹೆಸರಿದೆ. ಅದ್ರ ಜೊತೆಯಲ್ಲಿ ಒಂದಿಷ್ಟು ಯೂಟ್ಯೂಬ್ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳ ಹೆಸರಿದೆ. ಅದ್ರ ಜೊತೆಯಲ್ಲಿ ರಾಜಕೀಯದವರ ಹೆಸರು ಸಹ ಇದೆ. ಹೀಗಿರಬೇಕಾದ್ರೆ ಇವ್ರದೆಲ್ಲ ಒಂದಿಷ್ಟು ಫೈನಲ್ ಲಿಸ್ಟ್ಗಳ ಹೆಸರುಗಳು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದ್ರ ಜೊತೆಯಲ್ಲಿ ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನು ಅಂತ ಹೇಳಿದ್ರೆ, ಈ ಬಾರಿ ಕಿಚ್ಚ ಸುದೀಪ್ ಅವರು ಏನು ಕನ್ನಡ ಬಿಗ್ ಬಾಸ್ ಸೀಸನ್ 11ರ ಹೋಸ್ಟಿಂಗ್ ಏನು ನಿರೂಪಣೆ ಮಾಡೋದಿಲ್ಲ, ಅವರು ಬಿಗ್ ಬಾಸ್ ಇಂದ ಹೊರ ಬಂದಿದ್ದಾರೆ ಅನ್ನೋ ಒಂದು ಸುದ್ದಿ ಈಗ ಓಡಾಡ್ತಾ ಇದೆ. ಸತತವಾಗಿ 10 ವರ್ಷಗಳಿಂದ ಬಿಗ್ ಬಾಸ್ ಅನ್ನ ಅದ್ಭುತವಾಗಿ ಅಮೋಘವಾಗಿ ನಡೆಸಿಕೊಂಡು ಬಂದಂತಹ ನಮ್ಮ ಕಿಚ್ಚ ಸುದೀಪ್ ಅವರು ಈ ಬಾರಿ ಬಿಗ್ ಬಾಸ್ ಶೋನಿಂದ ಹೊರ ಬರ್ತಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಹಿಂದಿಯಲ್ಲೂ ಬಿಗ್ ಬಾಸ್ ಇದೆ, ತಮಿಳಲ್ಲೂ ಇದೆ, ತೆಲುಗಲ್ಲೂ ಇದೆ, ಬೇರೆ ಬೇರೆ ಭಾಷೆಗಳಲ್ಲೂ ಇದೆ. ಆದರೆ ಅಲ್ಲಿ ಒಂದೊಂದು ಸೀಸನ್ಗೂ ಸಹ ಬೇರೆ ಬೇರೆ ಆ್ಯಂಕರ್ಗಳು ಚೇಂಜ್ ಆಗ್ತಾ ಇರ್ತಾರೆ. ಆದರೆ ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಅವರು ಕಂಟಿನ್ಯೂಸ್ ಆಗಿ ನಡ್ಸ್ಕೊಂಬಂದ್ರು ಸಹ ಮಧ್ಯದಲ್ಲೆಲ್ಲೋ ಒಂದು ಕಡೆ ಶಾರುಖ್ ಖಾನ್ ಇರಬಹುದು, ಫರ್ಹಾನ್ ಅಖ್ತರ್ ಇರ್ಬೋದು, ಅವರುಗಳು ನಡ್ಸ್ಕೊಟ್ಟಿದ್ರು, ಅಲ್ಲಿ ಚೇಂಜಸ್ ಆಗಿದ್ರು. ಆದರೆ ಸತತವಾಗಿ 10 ವರ್ಷಗಳಿಂದ ಬಿಗ್ ಬಾಸನ್ನು ನಡೆಸಿಕೊಂಡಂತಹ ಬಂದಂತಹ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಅದು ನಮ್ಮ ಕಿಚ್ಚ ಸುದೀಪ್, ಅಭಿನಯ ಚಕ್ರವರ್ತಿ ಅಂತ ಹೇಳಿದ್ರು ತಪ್ಪಿಲ್ಲ. ಹೀಗಿರಬೇಕಾದ್ರೆ ಸೀಸನ್ 11ಕ್ಕೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಏನು ಶೋನ ಹೋಸ್ಟ್ ಮಾಡೋದಿಲ್ಲ ಅನ್ನೋ ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗ್ತಾ ಇದೆ.
ಅಷ್ಟೇ ಅಲ್ಲದೆ ಸೀಸನ್ 11ರ ಒಂದು ಏನು ಶೋನ ಸುದೀಪ್ ಬದಲು ನಮ್ಮ Rishab Shetty ಅವರು, ಕಾಂತಾರದ ಸೂಪರ್ ಸ್ಟಾರ್ Rishab Shetty ಅವರು ನಡೆಸ್ಕೊಡ್ತಾರೆ ಅನ್ನೋ ಒಂದು ಸುದ್ದಿ ಕೂಡ ಓಡಾಡ್ತಾ ಇದೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಸಖತ್ತು ಚರ್ಚೆಯಲ್ಲಿದೆ. ಸುದೀಪ್ ಅವರು ಮಾಡಲ್ಲ, Rishab Shetty ಅವರು ಅಲ್ಲಿಗೆ ಬರ್ತಾರೆ ಅನ್ನೋ ಒಂದು ಚರ್ಚೆ ಸಖತ್ತು ನಡೀತಾ ಇದ್ದಾರೆ. ಆದರೆ ಈ ವಿಚಾರವಾಗಿ ಎಲ್ಲಿಯೂ ಸಹ ಬಿಗ್ ಬಾಸ್ ಟೀಮ್ ಆಗಿರ್ಬೋದು ಅಥವಾ ಸುದೀಪ್ ಅವರ ತಂಡ ಆಗಿರ್ಬೋದು, ಅಷ್ಟೇ ಅಲ್ಲ ಈ ಕಡೆ Rishab Shetty ಅವರ ತಂಡ ಆಗಿರ್ಬೋದು, ಯಾವುದೂ ಸಹ ಕನ್ಫರ್ಮ್ ಮಾಡಿಲ್ಲ. ಇಲ್ಲ ನಾನು ಮಾಡ್ತಾ ಇದ್ದೀನಿ ಅಂತ Rishab Shetty ಅವರ ತಂಡ ಆಗಿರ್ಬೋದು ಅಥವಾ Rishab Shetty ಆಗಿರ್ಬೋದು ಅಥವಾ ಸುದೀಪ್ ಅವರ ತಂಡ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು ಅಥವಾ ಬಿಗ್ ಬಾಸ್ ತಂಡ ಆಗಿರ್ಬೋದು, ಇವ್ರು ಯಾರೂ ಸಹ ಈ ವಿಚಾರದಲ್ಲಿ ಯಾವುದೇ ಕನ್ಫರ್ಮೇಷನ್ ಅನ್ನ ನೀಡಿಲ್ಲ. ಸದ್ಯಕ್ಕಂತೂ ಈ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆ ನಡೀತಿದೆ. ಗೊತ್ತಿಲ್ಲ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಈ ವಿಚಾರ ಸೀಸನ್ 9ರಲ್ಲೂ ಆಗಿತ್ತು, ಸೀಸನ್ 10ರಲ್ಲೂ ಸಹ ಸುದೀಪ್ ಅವರು ಮಾಡಲ್ಲ ಅನ್ನೋ ಒಂದು ವಿಚಾರಗಳು ಓಡಾಡಿತ್ತು. ಆದರೆ ಫೈನಲ್ ಆಗಿ ಸುದೀಪ್ ಸರ್ ಅವರೇ ಮಾಡಿದ್ರು. ಈಗ ಸೀಸನ್ 11ರಲ್ಲೂ ಈ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಆದರೆ ನೋಡೋಣ ಸೀಸನ್ 11ರಲ್ಲಿ ಯಾರು ಮಾಡ್ಬೋದು, ಸುದೀಪ್ ಸರೇ ಮಾಡ್ತಾರಾ ಅಥವಾ Rishab Shetty ಅವರು ಹೊಸದಾಗಿ ಏನಾದ್ರು ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಸದ್ಯಕ್ಕೆ ಎಲ್ಲರಿಗೂ ಇರುವಂತಹ ಆಸೆ ಏನು ಅಂತ ಹೇಳಿದ್ರೆ, ಬಿಗ್ ಬಾಸನ್ನು ಹೋಸ್ಟು ಸುದೀಪ್ ಅವರೇ ಮಾಡಿದ್ರೇ ಚಂದ. ಸುದೀಪ್ ಸರ್ ಏನು ಸೀಸನ್ 10ರವಾಗಿ ಮಾಡ್ಕೊಂಬಂದಿದ್ರಲ್ಲ, ಆ ಕದರೇ ಬೇರೆ ಇತ್ತು. ಅವರಿಗೋಸ್ಕರನೇ ಬಿಗ್ ಬಾಸ್ ನೋಡುವಂತಹ ಒಂದು ವರ್ಗ ಇತ್ತು. ಹಾಗಾಗಿ ಅವರೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದಿಷ್ಟು ವರ್ಗಗಳು ಹೇಳ್ತಾ ಇದ್ದಾವೆ. ಅದ್ರ ಜೊತೆಯಲ್ಲಿ ಕೆಲವರು ಒಂದು ಹೊಸ ಪ್ರಯತ್ನ ಆಗಲಿ, ಬೇರೆಯವರು ಬರಲಿ, ಬೇರೆಯವರು ಹೋಸ್ಟ್ ಮಾಡಲಿ ಅನ್ನೋ ಒಂದು ಮಾತನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಈ ವಿಚಾರವಾಗಿ ಒಂದು ಕನ್ಫರ್ಮ್ ನೀಡೋದು ಸದ್ಯಕ್ಕೆ Colors Kannada ದವರು ಮಾತ್ರ. ಇಲ್ಲ ಸುದೀಪ್ ಸರ್ ನೀಡಬೇಕು, ಇಲ್ಲ Rishab Shetty ಅವ್ರು ನೀಡಬೇಕು. ಸದ್ಯಕ್ಕೆ ಇವ್ರು ಯಾರೂ ಸಹ ಒಂದು ಕನ್ಫರ್ಮೇಷನ್ ಅನ್ನು ನೀಡಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾರೇ ಚೇಂಜಸ್ ಆಗುತ್ತಾ ಅಥವಾ ಸುದೀಪ್ ಸರ್ ಅವರೇ ಮಾಡ್ತಾರಾ ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಸದ್ಯಕ್ಕೆ ಅಕ್ಟೋಬರ್ನಲ್ಲಿ ಸೀಸನ್ 11 ಶುರುವಾಗ್ತಾ ಇದೆ. ಅಷ್ಟರೊಳಗೆ ಒಂದು ಅಪ್ಡೇಟ್ ಅಂತೂ ಖಂಡಿತವಾಗೂ ಸಿಗುತ್ತೆ. ನೋಡೋಣ ಯಾರಾಗ್ತಾರೆ ಅಂತೇಳಿ. ನಿಮ್ಮ ಪ್ರಕಾರ ಸುದೀಪ್ ಸರ್ ಅವರೇ ಸೀಸನ್ 11ರ ಬಿಗ್ ಬಾಸನ್ನು ಹೋಸ್ಟ್ ಮಾಡಬೇಕಾ ಅಥವಾ Rishab Shetty ಅವರೇನಾರೇ ಅಲ್ಲಿಗೆ ರಿಪ್ಲೇಸ್ ಆಗಲ್ಲ ಅಥವಾ ಬೇರೆಯವರು ಗಣೇಶ್ ಇರ್ಬೋದು, ಯಶ್ ಇರ್ಬೋದು, ಅವ್ರು ಯಾರಾದರೂ ಬಿಗ್ ಬಾಸ್ ಹೋಸ್ಟ್ ಮಾಡಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿರುತ್ತೆ ಕಮೆಂಟ್ ಮಾಡಿ ತಿಳಿಸಿ.